ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Wilson. Bidar big breaking. Bidar Lok Sabha ಚುನಾವಣೆ ಸ್ಪರ್ಧೆಗೆ ಮರಾಠ ಸಮುದಾಯದಿಂದ ಐದು ಜನ ಅಭ್ಯರ್ಥಿ ಕಣಕ್ಕಿಳಿಯುವುದು ಖಚಿತ ಎಂದು ಮರಾಠ ಸಮುದಾಯದ ಮುಖಂಡರು. ಒಂದರ ನಂತರ ಒಂದು ಸಭೆಯ ಮೇಲೆ ಸಭೆಯನ್ನು ನಡೆಸುತ್ತಿರುವಂತಹ ಮರಾಠ ಸಮುದಾಯ. ಬೀದರ್ನ ಮರಾಠ ಭವನದಲ್ಲಿ ನಡೆದ ಸಭೆಯಲ್ಲಿ ಮರಾಠ ಸಮು ಮರಾಠ ಸಮಾಜದ ಜನರಿಗೆ ಆಗುತ್ತಿರುವ ಅನ್ಯಾಯಕ್ಕಾಗಿ ರಾಜ್ಯದ ಎಲ್ಲಾ ಪಕ್ಷಗಳಿಗೆ ಮರಾಠ ಸಮುದಾಯ ಏನು ಎನ್ನುವುದು ಬೇಕಾಗಿದೆ. ಮರಾಠ ಸಮುದಾಯದ ಐದು ಅಭ್ಯರ್ಥಿಗಳು ಕಣಕ್ಕಿಳಿಸುವುದು ಖಚಿತ. ಅದರಲ್ಲಿ ನಾಲ್ಕು ಜನ ತಮ್ಮ ನಾಮಪತ್ರವನ್ನು ಹಿಂಪಡೆಯುತ್ತಾರೆ.
ಚರ್ಚೆ ಆಯಿತು. ಒಂದು ತೀರ್ಮಾನ ಏನಪ್ಪಾ ಅಂತಂದ್ರೆ, ನಮ್ಮ ಕ್ಯಾಂಡಿಡೇಟ್ ಇದ್ದೇ ಇರ್ತಾನೆ. ಈಗ ಯಾರು ಅನ್ನೋದು ಮುಕ್ ನೆಕ್ಸ್ಟ್ ಕ್ವೆಶ್ಚನ್. ಈಗ ನಾವು ನಾಲ್ಕು ಐದು ಜನ ನಾಮಿನೇಷನ್ ತುಂಬಬೇಕು ಅಂತ ಒಂದು ನಿರ್ಣಯ ತಗೊಂಡಿದ್ದೀವಿ. ಅದರಲ್ಲಿ ಮೂರ್ ನಾಲ್ಕು ಜನ, ಐದು ತುಂಬಿದ್ರೆ ನಾಲ್ಕು ಜನ, ನಾಲ್ಕು ತುಂಬಿದ್ರೆ ಮೂರು ಜನ ತೆಗೆಸ್ಕೊಂಡು ಒಬ್ಬ ಕ್ಯಾಂಡಿಡೇಟ್ ಡೆಫಿನೆಟ್ಲಿ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ.
ನಾಲ್ಕು ಜನ ಯಾರು ಅಂತ ಸರ್ ನಿರ್ಣಯ ಆಯ್ತು?
ಇದು ಒಂದು ಎರಡು ದಿವಸ ಅವಕಾಶ ಕೊಡಿ, ಖಂಡಿತವಾಗಿ ನಾವು ಹೇಳ್ತೀವಿ ಯಾರು ಅನ್ನೋದು. ಒಂದ್ ಮಾತು ನಿಜ, ನಾವು ನಮ್ಮ ಕ್ಯಾಂಡಿಡೇಟ್ ಇಂಡಿಪೆಂಡೆಂಟ್, ಯಾವ ಪಕ್ಷದಿಲ್ಲ ಅಂತ ನಾವು ಡೆಫಿನೆಟ್ಲಿ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಆಮೇಲೆ ಯಾರು ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ಅವಕಾಶ ಕೊಡಿ, ಕೆಲವು ಮತ್ತೆ ಚರ್ಚೆ ಮಾಡಿ ನಿಮ್ಮ ಮುಖಾಂತರ ಮತ್ತೆ ತಿಳಿಸ್ತೀವಿ.
ಸರ್, ಇವತ್ತು ಎಷ್ಟು?
ಮರಾಠ ಭವನಲ್ಲಿ ಮೀಟಿಂಗ್ ಇದೆ, ತಾವು ಎಲ್ಲರೂ ಬರ್ಬೇಕಂದ್ರೆ ಎಷ್ಟು ಜನ ಬರ್ತಾರಂದ್ರೆ ನಂದು ಎಲ್ಲ ಯಂಗ್ ಟ್ಯಾಕ್ ಎಲ್ಲ ಯುವಕರು ಬಂದಿದ್ದಾರೆ. ಅವ್ರ ಯುವಕರು ಎಲ್ಲ ಒಂದೇ ಹೇಳ್ತಾ ಇದ್ದಾರೆ, ನೀವು ಎಲ್ಲ ಒಂದು ಫಿಫ್ಟಿ ಫೈವ್ ಪ್ಲಸ್ ಎಲ್ಲ ಮಾಡಿದ್ರಿ ನೀವು, ನಮಗೇನು ನೀವು ನಮ್ಮ ನಮ್ಮ ಯುವಕರಿಗೆ ನೀವು ಏನು ಕೊಡ್ತೀರಾ ಕೊಡುಗೆ? ನಮಗೋಸ್ಕರ ಒಂದು ಮರಾಠ ಸಮುದಾಯದಿಂದ ಒಂದು ಕ್ಯಾಂಡಿಡೇಟ್ ಆಗಲೇಬೇಕು. ನಾವು ಯಾರ್ಯಾರ ಮನೆಗೆ ಹೋಗಬೇಕು, ಯಾರ್ಯಾರಿಗೆ ಕಾಲು ಬೀಳಬೇಕು? ನಾಳೆ ಟಿ ಪಿ ಜಡ್ ಪಿ ಭಾಳ ಸೆಲೆಕ್ಷನ್ ಬರ್ತವೆ ಸಹಕಾರ ಕ್ಷೇತ್ರದಾಗಲಿ, ನಮಗೆ ಯಾರೋ ಕರಿತಾ ಇಲ್ಲ, ನಮಗೆ ಯಾರೂ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ಸ್ವಾಭಿಮಾನಗೋಸ್ಕರ ನಮ್ಮ ಪಕ್ಷದ ನಮ್ಮ ಮರಾಠ ಜನಾಂಗದವ್ರು ಕೆಲವು ಲೀಡ್ರ್ ಇದ್ದಿರ್ಬೇಕು, ಅವ್ರ ಸಮಾಜ ವತಿಯಿಂದ ಒಬ್ಬ ಕ್ಯಾಂಡಿಡೇಟ್ ಡೆಫ್ ನೀವು ಅಲ್ಲಿ ಕಂಟೆಸ್ಟ್ ಮಾಡಲೇಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ನಾವು ಕಂಟೆಸ್ಟ್ ಮಾಡ್ತಾ ಇದ್ದೇವೆ ನೂರಕ್ಕೆ ನೂರು. ಎರಡನೇ ಮಾತು, ಫೈವ್ ಮೆಂಬರ್ಸ್ ನಾವು ನಾಮಿನೇಷನ್ ಹಾಕ್ತಾರೆ.
ಫೈವ್ ಮೆಂಬರ್ಸ್ ನಾಮಿನೇಷನಲ್ಲಿ ಪ್ರಕ್ರಿಯೆಗಳನ್ನು ನಾಳೆ ತಗೊಂಡು ನಾವೆಲ್ಲ ಮಾಡಿಕೊಂಡು ಮತ್ತು ನಾಮಿನೇಷನ್ ವಿಡ್ರಾಲ್ ದಿನ ನಾಲ್ಕು ಮೆಂಬರ್ ನಾವು ವಿಡ್ರಾಲ್ ಮಾಡಿಕೊಂಡು ಒಬ್ಬರೇ ಕಂಟೆಸ್ಟ್ ಮಾಡೋದು.
ಕೆಲವು ಬಿಜೆಪಿ ನೀವೇ ಹೇಳಿದಾಗೆ ಒಂದಿಷ್ಟು ಜನ ಆ ಕಡೆ ಈ ಕಡೆ ಆಗಿದ್ದಾರೆ. ಸೊ ಅವ್ರಿಗೆಲ್ಲ
ಇಲ್ಲ, ಅವರು ಅಲ್ಲೇ ಇದ್ದರೂ ಸಹ ನಿಮಗೊಂದು ಮಾತು ಹೇಳ್ತೀನಿ, ಕೆಲವರು ಭಾಳ ಬೇಗ ರಿವೋಲ್ಟ್ ಆಗ್ತಾರೆ, ಕೆಲವರು ಸೌಮ್ಯ ರೀತಿಯಿಂದ ಇರ್ತಾರೆ. ಬಟ್ ಅವರು ಎಲ್ಲರೂ ಫೋನ್ ಮುಖಾಂತರ ನನಗೆ ಹೇಳಿದ್ದಾರೆ, ನೀವು ಏನು ಮಾಡ್ತಾ ಇದ್ದೀರಾ it is ಭಾಳ ಪರ್ಫೆಕ್ಟ್ ಇದೆ. ಈಗ ನಾವು ನಮ್ಮ ಸ್ವಲ್ಪ ಏಜ್ ಆಗಿದೆ, ನಾವು ಎಲ್ಲರೂ ಒಂದು ಜಾಗ ಗುರುಸ್ಕೊಂಡಿದ್ದೇವೆ, ಬಟ್ ನಮ್ಮೆಲ್ಲ ಸ ಬೆಂಬಲ ನಿಮ್ಮ ಜೊತೆ ಇದೆ, ಸಮಾಜ ಜೊತೆ ಇದೆ, ಸಮಾಜ ನಮ್ಮ ಜೊತೆ ಇದೆ ಅಂತ ನಾವು ಇಲ್ಲಿ ತನಕ ಲೀಡ್ರ್ ಆಗಿ ಬಂದಿದ್ದೇವೆ. ತಾವೇನೋ ಚಿಂತೆ ಮಾಡಬೇಡ್ರಿ, ತಾವು ಏನು ನಿರ್ಧಾರ ತಗೋತೀರ ಅದ್ರ ಜೊತೆ ನಾವು ಇರ್ತೇವೆ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಪಕ್ಷದವ್ರು ಯಾರಾದ್ರೂ ಬಂದು ಅಭ್ಯರ್ಥಿಗಳನ್ನ ನಿಮ್ಮ ಮನವೊಲಿಸೋ ಪ್ರಯತ್ನ ಮಾಡಿದ್ರೆ
ನಮಗೆ ಯಾರು ಬಂದಿಲ್ಲ,
ಇನ್ ಮುಂದೆ ಬಂದ್ರೆ?
ನಾವು ಮುಂದೆ ಬರೋದೇ ಇಲ್ಲ ನಮಗೆ. ಯಾಕಂದರೆ ನಮ್ಮ ನೇಚರ್ ಹ್ಯಾಂಗಿದೆ, ನಮಗೆ ಹೇಳೋಕೆ ಯಾರೂ ಬರಲ್ಲ. ಬೆಂಡ್ ಆಗ್ ಆಗ್ತಕ್ಕಂಥ ಮನೋವೃತ್ತಿ ನಮ್ಮಲ್ಲಿಲ್ಲ. ಏಕ್ ಬಾರ್ तलवार बाहर आई तो उसको खून लगा के अंदर म्यान में जाते. एक बार ठहरना निर्धार है, उसको पीछे हटना नहीं.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.